ಹಾಯ್ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? ನಾನು ಸೂಪರ್ ಆಗಿದ್ದೀನಿ. ಇವತ್ತು ನಾನು ಕೇಕ್ ಮಾಡ್ತಾ ಇದ್ದೀನಿ. ಬಿಸ್ಕತ್ತಿಂದ ಈಸಿಯಾಗಿ ಸಿಂಪಲ್ಲಾಗಿ ಮಾಡ್ಬೋದು. ಮೂರೇ ಮೂರು ಐಟಮಿಂದ ಕೇಕ್ ರೆಡಿ ಮಾಡ್ಬೋದು. ಐವತ್ತು ರೂಪಾಯಿಯಲ್ಲಿ, ಫಿಫ್ಟಿ ರುಪೀಸಲ್ಲಿ ನಾವು ಕೇಕನ್ನು ತಿನ್ಬೋದು. ಇದು ಸಿಂಪಲಾಗಿ ಈಸಿಯಾಗಿ ಮಾಡ್ಬೋದು, ಎಲ್ಲರೂ ಮಾಡಿ ತಿನ್ಬೋದು. ಮಕ್ಕಳು ಇಷ್ಟಪಟ್ಟು ಕೂಡ ತಿಂತಾರೆ ಇದನ್ನು. ಸ್ವೀಟ್ ಸ್ವಲ್ಪ ಜಾಸ್ತಿ ಬೇಕಿದ್ದರೆ ಇದಕ್ಕೆ ಸ್ವಲ್ಪ ಶುಗರನ್ನು ಆ್ಯಡ್ ಮಾಡ್ಕೊಳ್ಳಿ. ನಾನು ಟೂ ಟೇಬಲ್ ಸ್ಪೂನ್ ಆ್ಯಡ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಅರ್ಧ ಕಪ್ಪು ಮಿಲ್ಕನ್ನು ಆ್ಯಡ್ ಮಾಡಿದ್ದೀನಿ. ಇದನ್ನು ನೈಸಾಗಿ ಪೇಸ್ಟ್ ಮಾಡ್ಕೊಂಡು ಬನ್ನಿ. ಇವಾಗ ಪೇಸ್ಟ್ ಆಗಿದೆ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ. ಪೇಸ್ಟನ್ನು ಈಗ ಬೌಲಿಗೆ ಆ್ಯಡ್ ಮಾಡ್ತಾ ಇದ್ದೀನಿ. ಎಲ್ಲ ಪೇಸ್ಟನ್ನು ಈ ಬೌಲಿಗೆ ಹಾಕ್ಕೊಳ್ಳಿ. ಇದು ಇದಕ್ಕೆ ಇವಾಗ ಈನೋವನ್ನು ಆ್ಯಡ್ ಮಾಡ್ಕೊಳ್ಳಿ. ಸ್ವಲ್ಪ ಮಿಲ್ಕ್ ಹಾಕಿ ಚೆನ್ನಾಗಿ ಮಿಶ್ರಣ ಮಾಡ್ಕೊಳ್ಳಿ. ಚೆನ್ನಾಗಿ ಕೇಕ್ ಮಾಡುವ ಪಾತ್ರೆಗೆ ಇವಾಗ ನಾವು ತುಪ್ಪ ಅಥವಾ ಎಣ್ಣೆಯನ್ನು ಹಾಕಿ ಚೆನ್ನಾಗಿ ಹಚ್ಚಿಕೊಳ್ಬೇಕು. ನಾನಿವಾಗ ತುಪ್ಪವನ್ನು ತೊಗೊಂಡಿದ್ದೀನಿ. ಇದನ್ನು ಎಲ್ಲ ಕಡೆ ಸ್ಪ್ರೆಡ್ ಮಾಡ್ಕೊಳ್ಳಿ. ಇವಾಗ ಇದು ಮಿಶ್ರಣವನ್ನು ಎಲ್ಲವನ್ನು ಹಾಕಿ, ಎಲ್ಲ ಪೇಸ್ಟನ್ನು ಹಾಕಿದ ಮೇಲೆ ಇದನ್ನು ಸ್ವಲ್ಪ ಟ್ಯಾಪ್ ಮಾಡಬೇಕು. ಯಾಕಂದರೆ ಅದು ಗುಳ್ಳೆಗಾಗಿ ಕೂರಬಾರ್ದಂತ, ಸರಿಯಾಗಿ ಸೆಟ್ ಆಗಬೇಕಂದ್ರೆ ಅದನ್ನು ಸ್ವಲ್ಪ ಟ್ಯಾಪ್ ಮಾಡ್ಕೊಳ್ಳಿ. ಇವಾಗ ಕೇಕ್ ಬ್ಯಾಟರ್ ಚೆನ್ನಾಗಿ ಆ ಪಾತ್ರೆ ಒಳಗೆ ಈ ರೀತಿ ಒಂದು ಸ್ಟ್ಯಾಂಡ್ ಇಟ್ಟು ಒಂದು ಫೈವ್ ಮಿನಿಟ್ ಕಾಯಲು ಬಿಡಿ, ಮುಚ್ಚಳ ಮುಚ್ಚಿ. ಇವಾಗ ಕಾದಿದೆ ನೋಡ್ಬೋದು ನೀವು. ಅದರ ಮೇಲೆ ನಾವು ರೆಡಿ ಮಾಡಿ ಇಟ್ಟಿರುವ ಕೇಕ್ ಬ್ಯಾಟರನ್ನು ಗ್ಯಾಸ್ ಮೇಲೆ ಇಟ್ಟು ಒಂದು ತರ್ಟಿ ಮಿನಿಟ್ಸ್ ಚೆನ್ನಾಗಿ ಬೇಯಿಸ್ಕೊಳ್ಳಿ. ಇದು ಚೆನ್ನಾಗಿ ಬೆಂದಿದೆ ಅಂತ ನೋಡಲಿಕ್ಕೆ ಒಂದು ಟೂತ್ ಪಿಕ್ಕನ್ನು ಹಾಕಿ ನೋಡ್ಬೋದು. ಅದಕ್ಕೆ ಅಂಟಿದ್ರೆ ಬೆಂದಿಲ್ಲ, ಅಂಟಿಲ್ಲ. ಇವಾಗ ಚೆನ್ನಾಗಿ ಬೆಂದಿದೆ. ಇದು ಒಂದು ಫಿಫ್ಟೀನ್ ಮಿನಿಟ್ ಬಿಟ್ಟು ಅದು ತಣದ ಮೇಲೆ ಇದನ್ನು ಈ ರೀತಿ ತೆಗೀರಿ. ಚೆನ್ನಾಗಿ ಬಂದಿದೆ ನೋಡ್ಬೋದು ನೀವು. ಎಷ್ಟು ಈಸಿಯಾಗಿ ತೆಗೀಲಿಕ್ಕೆ ಬರುತ್ತೆ ನೀವು ನೋಡ್ಬೋದು. ಕ್ಲಿಯರಾಗಿ ಬಂದಿದೆ. ಪಾತ್ರೆಗೆ ಕೂಡ ಒಂದು ಸ್ವಲ್ಪನೂ ಅಂಟಿಲ್ಲ, ಚೆನ್ನಾಗಿ ಸಾಫ್ಟಾಗಿ ಬಂದಿದೆ. ಕೇಕ್ ಮೇಲೆ ಹಾಕಲಿಕ್ಕೆ ನಾನು ಡೈರಿ ಮಿಲ್ಕ್ ಚಾಕ್ಲೇಟನ್ನು ತೊಗೊಂಡಿದ್ದೀನಿ. ಆ ಚಾಕ್ಲೇಟನ್ನು ಮೆಲ್ಟ್ ಮಾಡಿ ಚೆನ್ನಾಗಿ ಅದನ್ನು ಇದ್ರ ಕೇಕ್ ಮೇಲೆ ಹಾಕ್ತಾಯಿದ್ದೀನಿ. ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ನೋಡ್ಬೋದು. ತಿನ್ನಲಿಕ್ಕೂ ಕೂಡ ಅಷ್ಟೇ ಟೇಸ್ಟಿಯಾಗಿದೆ.
ತುಂಬ ಚೆನ್ನಾಗಿದೆ. ಮಕ್ಕಳು ತುಂಬಾ ಇಷ್ಟಪಟ್ಟು ತಿಂತಾರೆ. ನನ್ನ ಮಗಳಂತೂ ಫುಲ್ ಖಾಲಿನೇ ಮಾಡಿಬಿಟ್ಲು. ಇದ್ರ ಮೇಲೆ ಸ್ವಲ್ಪ ಗಾರ್ನಿಷಿಗಾಗಿ ನಾನು ಬಿಸ್ಕತ್ತನ್ನು ಪುಡಿ ಮಾಡಿ ಹಾಕಿದ್ದೀನಿ. ಕೇಕ್ ರೆಡಿಯಾಗಿದೆ. ಓವೆನ್ ಇಲ್ಲದೇ ನಾವು ಮನೆಯಲ್ಲಿ ಸಿಂಪಲ್ಲಾಗಿ ಗ್ಯಾಸ್ ಯೂಸ್ ಮಾಡಿಕೊಂಡು ನಾವು ಮನೆಯಲ್ಲಿ ಈಸಿಯಾಗಿ ಮಾಡ್ಬೋದು. ಯಾರು ಕೂಡ ಮನೆಯಲ್ಲಿ ಕೇಕ್ ಮಾಡಿಕೊಂಡು ಮಕ್ಕಳಿಗಾಗಲಿ ಮನೆಯವರಿಗಾಗಲಿ ಸ್ಪೆಷಲಾಗಿ ಸರ್ಪ್ರೈಸ್ ಕೊಡ್ಬೋದು. ಅವರಿಗೂ ಕೂಡ ಖುಷಿಯಾಗುತ್ತೆ. ಮನೆಯಲ್ಲಿ ಮಾಡಿರೋದನ್ನು ತಿಂದು ಕೂಡ ಇಷ್ಟಪಡ್ತಾರೆ ತುಂಬಾ. ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೋಡ್ಬೋದು. ಸಾಫ್ಟಾಗಿ ಬ ಬಿಸ್ಕತ್ ಯೂಸ್ ಮಾಡಿಕೊಂಡು ನಾವು ಮನೆಯಲ್ಲಿ ಸಿಂಪಲ್ಲಾಗಿ ಈಸಿಯಾಗಿ ಕೇಕ್ ರೆಡಿ ಮಾಡ್ಬೋದು. ಇದೇ ರೀತಿ ನೀವು ಒಂದು ಸಲ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ದಯವಿಟ್ಟು ನನ್ನ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ ನೋಡಿ, ಲೈಕ್ಸ್ ಮಾಡಿ, ಕಮೆಂಟ್ಸ್ ಮಾಡಿ, ಶೇರ್ ಮಾಡಿ. Thank you all. Next video ಒಂದಿಗೆ ಸಿಗ್ತೀನಿ. ಬಾಯ್.